ಹೇಳಪ್ಪ.
ಹಲೋ ಹಲೋ
ಹಾಂ.
ಸರ್, ಈಗ ಅಲ್ಲಿದ ಪರಿಸ್ಥಿತಿ ಹೇಗಿದೆ? ಇಲ್ಲಿ ಬೆಂಗಳೂರಿಂದ ನೋಡುವವರಿಗೆ, ಅಲ್ಲಿ ಕುಂಭಮೇಳಕ್ಕೆ ಹೋಗೋರಿಗೆ ಒಂಥರ ಭಯ, ಆ ಥರದ ವಾತಾವರಣ ಎಲ್ಲ ಇಲ್ಲಿ ಸೃಷ್ಟಿಯಾಗಿದೆ ಸದ್ಯಕ್ಕೆ. ಅಲ್ಲಿಯ ಪರಿಸ್ಥಿತಿ ಹೇಗಿದೆ?
ಹ್ಞೂ ಹ್ಞೂ ಹ್ಞೂ
ನೀವು ಅಲ್ಲಿ ಹೋದಾಗ ಹೇಗಿದೆ ಈಗ ಪರಿಸ್ಥಿತಿ?
ನಾವು ಸೋಮವಾರ ಬಿಟ್ಟಿದ್ದು.
ಹ್ಞೂ.
ಸೋಮವಾರ ಬಿಟ್ಟು ಮಂಗಳವಾರ ಅಲ್ಲಿದ್ವಿ ನಾವು. ಆ್ಯಕ್ಚುಲಿ ಸೋಮವಾರ ಬೆಳಗಿನ ಜಾವ ಬಿಟ್ಟಿದ್ದು ನಾವು, ಮಂಗಳವಾರ ಅಲ್ಲಿದ್ವಿ ನಾವು.
ಓಕೆ
ಹೋದಾಗ್ಲೇ ಜನ ಸ್ಟಾರ್ಟ್ ಆಗಿಬಿಟ್ಟಿದ್ರು ಬರೋದಕ್ಕೆ. ಅಂದರೆ 29ನೇ ತಾರೀಕು ಮಹಾಸ್ಥಾನ ಅಮೃತ ಸ್ಥಾನ ಇತ್ತಲ್ಲ, ಏನೋ ಒಂದು ಆ ಗಳಿಗೆ ಚೆನ್ನಾಗಿದೆ ಅಂತೇಳಿ ಅದು ತುಂಬ ಜನ ಸೇರುವಂತಹ ಒಂದು ಏನು ಹೇಳ್ತಾರೆ ಅದು ಇದು ಆ ಒಂದು ಟೈಮಲ್ಲಿ ಎಲ್ಲರೂ ಸ್ನಾನ ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ನೋದು ಒಂದು ಪ್ರತೀತಿ ಇದೆಯಲ್ವಾ.
ಓಕೆ.
29ನೇ ತಾರೀಕು ಅಮಾವಾಸ್ಯೆ, ದೊಡ್ಡ ಅಮಾವಾಸ್ಯೆ ಆಯಿತು, ಮೌಲ್ಯ ಅಮಾವಾಸ್ಯೆ ಅಂತ ಯಾವುದು.
ಹೌದು ಹೌದು ಹೌದು.
ಆ ಅಮಾವಾಸ್ಯೆ ದಿನ ಎಲ್ಲರೂ ಸ್ನಾನ ಮಾಡ್ತಾರೆ ಅಂದ್ಬಿಟ್ಟು ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತೇಳಿ ಅದಕ್ಕೋಸ್ಕರ ನಾವು ಕೂಡ ಹೋಗಿದ್ದು.
ಓಕೆ.
ಆ್ಯಕ್ಚುಲಿ ಸಿಕ್ಕಾಪಟ್ಟೆ ರಶ್ ಇತ್ತು.
ಹ್ಞೂ.
20 ಕಿಲೋಮೀಟ್ರ್ ಹಿಂದೆನೇ ನಮ್ಮನ್ನು ಸ್ಟಾಪ್ ಮಾಡಿದ್ರು. ಆ್ಯಕ್ಚುಲಿ ಸ್ಟಾಪ್ ಮಾಡಿ ಅಲ್ಲೆಲ್ಲೋ ಒಂದು ಕಡೆ ಪಾರ್ಕ್ ಮಾಡಿ ನಾವು ಕಾರ್ನ ಅಲ್ಲಿಂದ ನಡ್ಕೊಂತ ಹೋದ್ವಿ ನಾವು.
ಓಕೆ. ಹ್ಞೂ
ಆ ಒಂದು ಆಟೋ ಸಿಕ್ತು, ಆಟೋ ಹಿಡ್ಕೊಂಡು ಆಟೋಯಿಂದ ಅವ್ನು ಸ್ವಲ್ಪ ದೂರ ಬಿಟ್ಟ. ಇಲ್ಲಿ ಮೇನ್ ಪ್ರಾಬ್ಲಮ್ ಏನು ಅಂದರೆ ಟ್ರಾನ್ಸ್ಪೋರ್ಟು ಪ್ರಾಬ್ಲಮ್ ಇದೆ, ಜನಗಳಿಗೆ ಓಡಾಡೋದಕ್ಕೆ ತೊಂದರೆ ಇದೆ ಅಲ್ಲಿ ಭಯಂಕರ.
ಹ್ಞೂ. ಓಕೆ.
ಯಾಕಂದರೆ ಅಲ್ಲಿ ಲೋಕಲ್ ಅವರು ಯಾವುದೇ ರೀತಿ ಅರೇಂಜ್ಮೆಂಟ್ ಮಾಡಿಲ್ಲ. ಸುಮಾರು 15-20 ಕಿಲೋಮೀಟ್ರು ನಡ್ಕೊಂಡೇ ಓಡಾಡಬೇಕಾಗತ್ತೆ ಜನ.
ಹ್ಞೂ. ಓಕೆ ಓಕೆ
ಸ್ವಲ್ಪ ಏನೋ ಆಟೋದವ್ರು ಹೆಲ್ಪ್ ಮಾಡ್ತಾರೆ, ಇಲ್ಲಿಂದ ಅಲ್ಲಿಗೆ ಡ್ರಾಪ್ ಮಾಡ್ತಾರೆ. ಅಲ್ಲಿಂದ ಬೈಕ್ಗಳು ಸಿಗುತ್ತೆ, ಕೆಲವು ಬೈಕ್ಗಳಲ್ಲಿ ಬೈಕ್ ಟ್ಯಾಕ್ಸಿ. ಆ ಬೈಕ್ ಟ್ಯಾಕ್ಸಿಲಿ ಕೋಟಿ ಕೋಟಿ ಜನ ಬಂದರೆ 40, 50, 100, 200 ಬೈಕ್ ಏನು ಮಾಡೋಕ್ಕೆ ಸಾಧ್ಯ, ಎಷ್ಟು ಹೊಡಿಯೋಕ್ಕೆ ಸಾಧ್ಯ?
ಓಕೆ. ಹ್ಞೂ.
ಕೆಲವ್ರಿಗೆ ಸಿಗುತ್ತೆ, ಕೆಲವ್ರಿಗೆ ಸಿಕ್ಕಿಲ್ಲ.
ಓಕೆ.
ನಮ್ಮ ಅದೃಷ್ಟಕ್ಕೆ ನಮ್ಗೆ ಬೈಕ್ ಸಿಕ್ತು.
ಹ್ಞೂ
ನಾವೆಲ್ಲ ಒಂದೊಂದು ಬೈಕಲ್ಲಿ ಇಬ್ಬಿಬ್ಬರು ಅಂದರೆ ತ್ರಿಬಲ್ ರೈಡು, ಅವ್ರಿಗೆ 100 100 ರೂಪಾಯಿ ಕೊಟ್ಟು, ಒಬ್ಬ ಒಂದೊಂದು ಸಲ 200 ರೂಪಾಯಿ ಕೊಡಬೇಕಾಗುತ್ತೆ, ಒಂದ್ಸಲ 100 ರೂಪಾಯಿ ಕೊಡಬೇಕಾಗುತ್ತೆ.
ಹ್ಞೂ.
ಹೆಂಗೋ ಮಾಡಿ ನಾವು ಸಂಗಮದ ಹತ್ತತ್ರ ತಲುಪಿದ್ವಿ, ಸಂಗಮಕ್ಕೂ ಬಿಡಲಿಲ್ಲ.
Okay okay.
ಆವಾಗ ಜನ ಲಕ್ಷೋಪಲಕ್ಷ ಬರ್ತಾನೆ ಇದ್ರು ಜನ.
ಓಕೆ.
ಬ್ರಿಡ್ಜ್ ಮೇಲೆ ಒಂದು 80 ಫೀಟ್ ಬ್ರಿಡ್ಜ್ ಅದು ಆ್ಯಕ್ಚುಲಿ, 80-90 ಅಡಿ ಬ್ರಿಡ್ಜ್ ಮೇಲೆ ಸತತವಾಗಿ ಒಂದೇ ಸಮ ಜನ ಬರ್ತಾ ಇದ್ದಾರೆ.
ಹ್ಞೂ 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 ಹ್ಞೂ.
ಅಷ್ಟು ಕೋಟಿ ಕೋಟಿ ಜನ ಅಲ್ಲಿ ಸೇರಿತ್ತು ಆಲ್ರೆಡಿ ನಾವು ಹೋಗೋ ಅಷ್ಟರಲ್ಲಿ.
ಓಕೆ. ಹ್ಞೂ ಹ್ಞೂ.
ಆವಾಗ ನಾವು ಅಲ್ಲಿ ಎಲ್ಲ ನಡ್ಕೊಂಡು ಓಡಾಡಿ ಸಂಗಮ ಸೇರೋ ಅಷ್ಟರಲ್ಲೇ ಸಂಜೆ ಆಗ್ಬಿಟ್ಟಿತ್ತು ಆ್ಯಕ್ಚುಲಿ.
ಹಾಂ. ಓಕೆ.
ಮಂಗಳವಾರ ಸಂಜೆ ಆಗೋಗಿತ್ತು.
ಹ್ಞೂ.
ಏನು ನೀವು ಹೇಳಿ, ಕಾಲು ತುಳಿತ ಸಂಭವಿಸ್ತಲ್ಲ, ಆ ಜಾಗದಲ್ಲಿ ನಾವು ಇದ್ವಿ ಆ್ಯಕ್ಚುಲಿ, ಅದೇ ಜಾಗದಲ್ಲಿ ನಾವು ಇದ್ವಿ.
ಹ್ಞೂ. ಹಾಂ. ಓಕೆ.
ನಮ್ಮ ಅಧ್ಯಕ್ಷರು ಯಾಕೋ ಇಲ್ಲಿ ಸರಿ ಬರ್ತಾ ಇಲ್ಲ, ಸಿಕ್ಕಾಪಟ್ಟೆ ಕ್ರೌಡ್ ಆಗ್ತಿದೆ, ತಳ್ಳಾಟ ನೂಕಾಟ ಜಾಸ್ತಿ ಆಗ್ತಾ ಇದೆ, ಬನ್ನಿ ನಾವು ಸ್ವಲ್ಪ ಹಿಂದಕ್ಕೆ ಹೋಗೋಣ ಅಂತೇಳಿ ನಾವೆಲ್ಲ ಒಂದು 5-6 ಜನ ಹಿಂದಕ್ಕೆ ಬಂದು ಅಲ್ಲಿ ಪಕ್ಕದಲ್ಲೇ, ಆ ಸಂಗಮದ ಪಕ್ಕದಲ್ಲೇ ಸ್ನಾನ ಮಾಡೋಕ್ಕೆ ಜಾಗ ಮಾಡಿರ್ತಾರೆ ತುಂಬ.
ಹಾಂ.
ಓಕೆ.
ಅಲ್ಲಿ ನಾವು ಸ್ನಾನ ಮಾಡಿಕೊಂಡು, ಅಂದರೆ ಅಮೃತ ಸ್ನಾನ ಮಾಡಿಕೊಂಡು ನಾವು ಅಲ್ಲಿಂದ ಹೊರಟ ಮೇಲೆ ಕಾಲು ತುಳಿತ ಆಗಿದೆ.
ಅಂದ್ರೆ ನಿಮ್ಮ ಅದೃಷ್ಟ ಚೆನ್ನಾಗಿತ್ತು, ಜಸ್ಟ್.
100% 100% ಎಕ್ಸಾಕ್ಟ್ ಅದೇ ಜಾಗದಲ್ಲಿ ನಾವಿದ್ವಿ, ಅದೇ ಜಾಗದಲ್ಲಿ ನಮಗೂ ಬ್ಯಾಲೆನ್ಸ್ ತಪ್ಪಿತ್ತು ಆ್ಯಕ್ಚುಲಿ.
Okay okay.
Balance ತಪ್ಪಿದ ತಕ್ಷಣ ನಾವು ಹುಷಾರಾದ್ವಿ.
ಹ್ಮ್ ಹ್ಮ್
ಆಗಾಗಲೇ ಲಕ್ಷ ಲಕ್ಷ ಜನ ಒಂದೇ ಸಲ ತಳ್ಳಿದ್ರೆ ಹೆಂಗೆ ಒಂದು ಅಲೆ, ಸಮುದ್ರದ ಅಲೆ ಬರಲ್ವಾ, ಆ ರೇಂಜಿಗೆ ಜನ ಹಿಂಗೆ ಬಂದು ಹಿಂಗೆ ಹೋಗೋರು, ಒಂದ್ಸಲ ಮುಂದಕ್ಕೆ ಬಂದು ಹಿಂದಕ್ಕೆ ಹೋಗೋರು.
ಹ್ಮ್. ಓಕೆ ಓಕೆ. ಸರ್, ಅದು ಯಾಕಾಯ್ತು ಅಂತ ನಿಮ್ಗೇನಾದ್ರು ಅಲ್ಲೇ ನೀವು ಇದ್ರಿ, ಯಾಕಾಯ್ತು ಅಂತ ನಿಮ್ಗೇನ್ ಅನ್ಸುತ್ತೆ?
ಇಷ್ಟೇ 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 ಏನು ಗೊತ್ತಾ, ಎಲ್ಲ ಒಂದೇ ಕಡೆ ಸ್ನಾನ ಮಾಡಬೇಕು ಅನ್ನೋ ಒಂದು ಇದು ಇಂಟ್ರೆಸ್ಟ್ ಅವ್ರಿಗೆ.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್.
ಅಂದರೆ ಸಂಗಮ ಅಂದರೆ ಒಂದು ಕಾರ್ನರಲ್ಲಿ ಎರಡು ನದಿ ಸೇರ್ತಾವೆ ಗೊತ್ತಾ,
ಓಕೆ. ಹಾ ಹಾ.
ಎರಡು ಅಂದರೆ ಅರ್ಥ ಮಾಡ್ಕೊಳ್ಳಿ, ಒಂದು ಅದು ಆ ಜಾಗ ಬಂದ್ಬಿಟ್ಟು ಸುಮಾರು ಎರಡು ನದಿ ಸೇರೋ ಜಾಗ ಅಂದಮೇಲೆ ಕೊನೆಗೆ ಅದು ಕೊನೆಗೆ ಒಂದು 2 ಅಡಿ 3 ಅಡಿಗೆ ಹೋಗಿ ನಿಂತ್ಕೊಳ್ಳುತ್ತೆ ಕೊನೆಗೆ, ಆ ಥರ ಇರ್ತದೆ ಅಂತ ಇಟ್ಕೊಳ್ಳಿ.
ಹ್ಮ್ ಹ್ಮ್. ಓಕೆ.
ಅಲ್ಲಿಂದ ಆ ಕಡೆ ಒಂದು ಕಿಲೋಮೀಟ್ರ್, ಈ ಕಡೆ 1 ಕಿಲೋಮೀಟ್ರ್ ಜಾಗ ಇದೆ ಎರಡು ನದಿಗೆ ಸೇರೋ ಕಡೆ. ಅಲ್ಲೆಲ್ಲ ಬಿಟ್ಬಿಟ್ಟು ಸೆಂಟ್ರ್ ಪಾಯಿಂಟ್ಗೆ ಎಲ್ಲರೂ ಹೋಗಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಮೇಯ್ನ್ ಜಾಗಕ್ಕೆ.
ಹ್ಮ್. ಓಕೆ. ಹ್ಮ್.
ಆಗ ಲಕ್ಷೋಪಾದಿ ಲಕ್ಷ ಜನಗಳು ಅಲ್ಲಿ ಸೇರಿದಾಗ ನೂಕು ನುಗ್ಲುಟ್ಟಾಗಿದೆ ಅಷ್ಟೇ.
Okay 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 okay.
ಆದ್ದರಿಂದ ಕಾಲು ತುಳಿತ. ಅದಾದ ಮೇಲೆ ಮೇನ್ ಇನ್ನೊಂದು ಏನು ಅಂದರೆ, ಕಾಲು ತುಳಿತ ಯಾವ ರೀತಿ ಆಗಿದೆ ಅಂದರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ.
ಹ್ಮ್ ಹ್ಮ್.
ಅಲ್ಲಿ ಮಲಗಿದ್ರು ಜನ, ಲೆಫ್ಟ್ ಸೈಡಲ್ಲಿ ಮಲಗಿದ್ರು, ತುಂಬ ಜನ ಮಲಗಿದ್ರು.
ಓ. ಹ್ಮ್ ಹ್ಮ್ ಹ್ಮ್
ಬೆಳಗಿನ ಜಾವ 4:30ಗೆ ಸ್ನಾನಕ್ಕೆ ಬಿಡ್ತಾರೆ ಅಂತೇಳಿ ಎಷ್ಟೊಂದು ಜನ ಮಲಗಿದ್ರು.
ಹ್ಮ್ ಹ್ಮ್
ಆ ಜಾಗದಲ್ಲಿ ಆಗಿರುವಂಥದ್ದು, ಮಲಗಿರೋರ ಮೇಲೆ ಒಂದೇ ಸಲ ನುಗ್ಗಿಬಿಟ್ಟಿದ್ದಾರೆ ಲಕ್ಷ ಲಕ್ಷ ಜನ.
ಹ್ಮ್
ಒಂದೇ ಸಲ ನುಗ್ಗಿದ್ರೆ ಏನಾಗುತ್ತೆ, ಗ್ರಿಪ್ಪು ತಪ್ಪಾಗಿ ವಿಧಿ ಇಲ್ದೇ ಅವ್ರ ಮೇಲೆ ಓಡೋಗಿರೋದೆಲ್ಲ.
ಹ್ಮ್ ಓ.
ಆ ಮಲಗಿದ್ದವ್ರ ಮೇಲೆ ಓಡೋಗಿದ್ದಕ್ಕೇ ಸಾಲು ಸಾಲು ಹೆಣಗಳು ರಾಶಿ.
ಹ್ಮ್
ಆ್ಯಕ್ಚುಲಿ 30 ಜನ ಅಲ್ಲ ಸತ್ತಿರೋದು, ಲೆಕ್ಕದ ಪ್ರಕಾರ ತುಂಬ ಜನ ಸತ್ತಿದ್ದಾರೆ.
ಹ್ಮ್.
ಅದು ನನ್ನ ಲೆಕ್ಕ ಕೊಡ್ತಾ ಇಲ್ಲ ಅವರು, ತಿಳ್ಕೊಳ್ಳಿ ಇದನ್ನು, ಮೈನ್ ಇಂಪಾರ್ಟೆಂಟು.
ಓಕೆ.
ತುಂಬ ಜನ ಸತ್ತಿದ್ದಾರೆ ಅಲ್ಲಿ.
ಹ್ಮ್. ಸರ್, ಅಲ್ಲಿ ವ್ಯವಸ್ಥೆ ಯಾವ ತರ ಇದೆ? ಉತ್ತರ ಪ್ರದೇಶ ಸರ್ಕಾರ ಬಹಳ ವ್ಯವಸ್ಥೆ ಮಾಡ್ಕೊಂಡಿತ್ತು.
ವ್ಯವಸ್ಥೆ ಅಂತೂ ಸೂಪರಾಗೇ ಇದೆ.
ಓಕೆ
ಒಂದೇ ಒಂದು ಮೈನಸ್ ಪಾಯಿಂಟು ಟ್ರಾನ್ಸ್ಪೋರ್ಟಿಂಗ್. ಅಂದರೆ ಒಂದು ಕಡೆಯಿಂದ ಒಂದು ಕಡೆಗೆ ಜನ ಹೋಗಬೇಕು ಅಂದರೆ ಯಾವುದೇ ರೀತಿ ವ್ಯವಸ್ಥೆ ಇಲ್ಲ. ಅದು ಸರೌಂಡಿಂಗ್ ಸುತ್ತಳತೆ ಸಂಗಮ ಬಂದ್ಬಿಟ್ಟು 15-20 ಕಿಲೋಮೀಟ್ರ್ ಆಗುತ್ತೆ ಬ್ರದರ್.
ಓಕೆ
15-20 ಕಿಲೋಮೀಟ್ರ್ ಕಾಲ್ನಡಿಗೆಲೇ ಹೋಗ್ಬೇಕು ನೀವು.
ಓಕೆ ಓಕೆ.
ಆ ಜನ ಜಂಗುಳಿಯಲ್ಲಿ ಕಾಲ್ನಡಿಗೆಲೇ ಹೋಗ್ಬೇಕಾಗತ್ತೆ.
ಹ್ಮ್ ಹ್ಮ್.
ಅದು ಮೇಯ್ನ್ ಒಂದು ಮೈನಸ್ ಪಾಯಿಂಟ್. ಆದರೆ ಇನ್ನೊಂದು, ಪೊಲೀಸವರು ಸಿಕ್ಕಾಪಟ್ಟೆ ಎಲ್ಪ್ ಮಾಡ್ತಾರೆ ಜನಕ್ಕೆ.
ಓಕೆ.
ಅಂದರೆ ಅಷ್ಟು ಕೋಟಿ ಕೋಟಿ ಜನ ಅವ್ರಿಗೆ ಟೆನ್ಷನ್ ಕೊಟ್ಟರು ಯಾರೂ ಟೆನ್ಷನ್ ಆಗ್ತಿಲ್ಲ.
ಹ್ಮ್ ಹ್ಮ್.
ನೀಟಾಗಿ ಮಾಹಿತಿಗಳು ಕೊಡ್ತಾರೆ, ನೀಟಾಗಿ ಎಲ್ಲ ಸೇರಿಸ್ತಾರೆ. ಆಮೇಲೆ ಮುಖ್ಯ, ಇವ್ರು ಕುತ್ಕೊಂಡು ಪ್ಲಾನ್ ಮಾಡಿ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತೇನೋ ಅಂತ ಅನಿಸುತ್ತೆ. ಯಾಕಂದರೆ ಅಷ್ಟೊಂದು ಕೋಟಿ ಪ್ರಾಜೆಕ್ಟ್ ಅಲ್ವಾ ಅದು, ಪ್ಲಾನ್ ಮಾಡ್ಬೋದಿತ್ತು.
ಹೌದೌದು.
ಯಾಕಂದರೆ ಸೂಚನಾ ಫಲಕಗಳ ಅಭಾವ ಇದೆ ಅಲ್ಲಿ, ಮೇಯ್ನ್ ಇಂಪಾರ್ಟೆಂಟು.
ಹ್ಮ್.
ಈಗ ಎಷ್ಟೊಂದು ಸೆಕ್ಟರ್ಗಳನ್ನ ಮಾಡಿದ್ದಾರೆ.
ಓಕೆ ಓಕೆ.
ಆ ಸೆಕ್ಟರ್ ಜನ ಹೆಂಗೆ ಹೋಗ್ತಾರೆ ಕೇಳಿದ್ರೆ 25 ಜನ ಕೇಳಬೇಕು.
ಹ್ಮ್ ಹ್ಮ್
ಅವನೊಬ್ಬ ಅಲ್ಲಿ ಹೇಳ್ತಾನೆ, ಇವನೊಬ್ಬ ಇಲ್ಲಿ ಹೇಳ್ತಾನೆ. ಅದ್ರ ಬದಲು ಒಂದನೇ ಸೆಕ್ಟರ್ಗೆ ಹಿಂಗೆ ಹೋಗ್ಬೋದು, ಎರಡನೇ ಸೆಕ್ಟರ್ಗೆ ಹಿಂಗೆ ಹೋಗ್ಬೋದು ಅಂತ ಒಂದು ಆರೋ ಮಾರ್ಕ್ ಹಾಕಿ ಅಲ್ಲಲ್ಲೆಲ್ಲಲ್ಲೇ ಲೈಟ್ ಕಂಬಗಳಿದೆ, ಪೋಲ್ಗಳಿದೆ, ಕಟ್ಬೋದಿತ್ತಲ್ಲ ಜಾಗಗಳು.
ಹ್ಮ್. ಓಕೆ ಓಕೆ.
ಒಂದು ನಿಮ್ಗೆ ಆ ಥರ ಸಿಕ್ಕಲ್ಲ, ಆ ಸೆಕ್ಟರ್ಗೆ ಹೋದಾಗ ಸಿಗುತ್ತೆ. ಇದು 15ನೇ ಸೆಕ್ಟರ್. ಆ 15ನೇ ಸೆಕ್ಟರ್ಗೆ ಹೆಂಗೆ ಬರಬೇಕು ಜನ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ?
ಹ್ಮ್.
ಆ ಜನ ಅಲ್ಲಿಗೆ ಹೆಂಗೆ ಹೋಗಬೇಕು?
ಹೌದು.
1 to 25 15 ಎಷ್ಟೋ ಇದೆ ಅದು ಸೆಕ್ಟರ್ಗಳು, ನೀವು ನೋಡಿದ್ರೆ ಗೊತ್ತಾಗುತ್ತೆ, ಗೂಗಲ್ ಮಾಡಿ ಗೊತ್ತಾಗುತ್ತೆ.
ಓಕೆ.
ನಾವು ಉದಾಹರಣೆಗೆ 20 ಸೆಕ್ಟರ್ಗೆ ಹೋಗ್ಬೇಕಿತ್ತು, 20 ಸೆಕ್ಟರ್ಗೆ ಹೋಗ್ಬೇಕು ನಾವು.
ಓ. ಹ್ಞೂ ಹ್ಞೂ
ನಮ್ಮವ್ರು ಯಾರೋ ಅಲ್ಲಿ ಇದ್ದಾರೆ ಒಬ್ಬರು, ನಮ್ಮ ಸ್ವಾಮೀಜಿ ಪ್ರಕಾರ ನಾವು ಮಾತು ಅವ್ರು ಹೇಳಿದ್ರು, ಬನ್ನಿಯಪ್ಪ ನಿಮ್ಗೆ ಮಲ್ಕೊಳ್ಳೋಕೆ ಜಾಗ ಕೊಡ್ತೀವಿ ಅಂತ ಹೇಳಿದರು.
ಹ್ಞೂ.
ನಾವು ರಾಮಾನುಜ ಮಠದ ಸ್ವಾಮೀಜಿಗಳ ಆಶೀರ್ವಾದ ತೊಗೊಂಡು ಅವ್ರ ಮಾತನ್ನ ಕೇಳ್ಕೊಂಡು ಆ್ಯಕ್ಚುಲಿ ನಾವು ಅಲ್ಲಿ ಹೋಗಿದ್ದು.
ಓಕೆ ಓಕೆ
ಏನಾಗೋಯ್ತು, ನಮ್ಮದೇ ಪ್ರಾಬ್ಲಮ್ಮು. ನಾವು 6:30ಗೆ ಹೋಗೋ ಅಷ್ಟರಲ್ಲಿ ಆ ಸೆಕ್ಟರ್ಗೆ ಹೋಗುವಂತಹ ಬ್ರಿಡ್ಜ್ ಏನಿದೆ ಅದನ್ನು ಕ್ಲೋಸ್ ಮಾಡಿದರು.
ಓಕೆ ಓಕೆ.
ಅಂದರೆ 6:30 ಕ್ಲೋಸ್ ಮಾಡಿಬಿಡ್ತಾರೆ, 6:30ಗೆ ನಡ್ಕೊಂಡು ಹೋಗ್ಬಿಡಲ್ಲ.
ಹಾಂ ಹಾಂ.
ಅದರಿಂದ ನಮ್ಮದೇ ಪ್ರಾಬ್ಲಮ್ ಅದು, ನಾವು ಹೋಗಿ ತಲುಪೋಕ್ಕಾಗಲಿಲ್ಲ ಸರಿಯಾದ ಸಮಯಕ್ಕೆ.
ಓಕೆ.
ಆದ್ದರಿಂದ ನಾವು ಇಲ್ಲೇ ಉಳ್ಕೊಂಬಿಟ್ವಿ, ಈ ಜನ ಜಂಗುಳಿಲೇ ಉಳ್ಕೊಂಬಿಟ್ವಿ.
ಹ್ಞೂ ಹ್ಞೂ
ಇಲ್ಲಾಂದರೆ ನಾವು ಈ ಕಾಲು ತುಳಿತ ಏನು ಆಯಿತು, ಅದರಿಂದ ಮುಂದೆ ನದಿ ದಾಟ್ಕೊಂಡೋಗಿ ಅದು ಗಂಗಾ ನದಿಗೆ ಇರುವಂತಹ ಬ್ರಿಡ್ಜು, ಮಾನವನ ನಿರ್ಮಿತ ಅದೇನೋ ಹೇಳ್ತಾರಲ್ಲ ತಾತ್ಕಾಲಿಕ ಬ್ರಿಡ್ಜ್ಗಳವು, ಎಮರ್ಜೆನ್ಸಿಗೆ ಹಾಕಿರುವಂಥ ಬ್ರಿಡ್ಜ್ಗಳು, ದೊಡ್ಡ ದೊಡ್ಡ ಡ್ರಮ್ಗಳನ್ನ ಹಾಕಿ ದೊಡ್ಡ ದೊಡ್ಡ ಏನೋ ಏರ್ ಬ್ಯಾಗ್ಗಳನ್ನ ಹಾಕಿ ಮಾಡಿರೋ ನಿರ್ಮಿಸಿರುವಂಥ ಬ್ರಿಡ್ಜ್ಗಳು, ಅದು ಕ್ಲೋಸ್ಗಳಾಗ್ಬಿಟ್ಟಿತ್ತು.
ಹ್ಞೂ. ಹಾಂ. ಓಕೆ ಓಕೆ. ಹಾಂ ಹಾಂ. ಓಕೆ ಓಕೆ.
ಜನಗಳು ಅಲ್ಲಿಗೆ ಹೆಂಗೆ ಬರಬೇಕು ಅನ್ನೋದೇ ಮಾಹಿತಿ ಇಲ್ಲ.
ಹಾಂ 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 ಹಾಂ.
ಈ ನದಿನ ನಾವು ಹೆಂಗೆ ದಾಟಬೇಕು? ಅರ್ಧ ಸೆಕ್ಟರ್ಸ್ಗಳು ಇಲ್ಲಿದೆ, ಅರ್ಧ ಸೆಕ್ಟರ್ಗಳು ದಾಟಿ ಹೋಗ್ಬೇಕು, ನದಿ ದಾಟಿ ಹೋಗಬೇಕು.
Okay okay
ಆ ಸೂಚನಾ ಫಲಕಗಳ ಅಭಾವ ತುಂಬ ಇದೆ ಬ್ರದರಲ್ಲಿ.
ಓಕೆ. ಸರ್, ಈಗ ಹೇಗಿದ್ದೀರಿ? ಅಂತೂ ಸೇಫಾಗಿ ಬಂದ್ರಿ.
ಎಲ್ಲ ಆರಾಮಾಗಾಯಿತು. ನಾವೆಲ್ಲ ಅವತ್ತು ನೈಟೇನೆ ಸ್ನಾನ ಮಾಡಿ 11:30 12 ಗಂಟೆಗೆ, 7 ಗಂಟೆಗೆ 7:31ಕ್ಕೆ ನಮ್ಮ ಹುಡುಗ ಹೇಳಿದ್ರು ಈಗ ಮುಹೂರ್ತ ಸ್ಟಾರ್ಟ್ ಆಯಿತು ಅಂತ.
ಹ್ಞೂ ಹ್ಞೂ
ಮುಹೂರ್ತ ಸ್ಟಾರ್ಟ್ ಆಗೋದೆ ಅಮಾವಾಸ್ಯೆ ಮುಹೂರ್ತ ಸ್ಟಾರ್ಟ್ ಆಗೋದೇ 7:37ಕ್ಕಂತೆ.
ಹ್ಞೂ ಹ್ಞೂ.
ಅಲ್ಲಿಂದ ನಾವು 11 ಗಂಟೆ 11:30ವರೆಗೂ ಓಡಾಡಿಕೊಂಡು ಸಂಗಮ ಎಲ್ಲ ನೋಡಿ, ಆ ಜನಜಂಗುಳಿ ಎಲ್ಲ ನೋಡಿ, ವಿಡಿಯೋ ಗಿಡಿಯೋ ಎಲ್ಲ ಮಾಡಿಕೊಂಡು ಅಲ್ಲಿಂದ ನಾವು ಹೋಗಿ ಪುಣ್ಯಸ್ನಾನ ಮಾಡ್ಕೊಂಡು ಇಮ್ಮಿಡಿಯೇಟ್ ಹೊರಟ್ಬಿಟ್ವಿ.
Okay okay. ಹ್ಞೂ. ಓಕೆ ಓಕೆ ಓಕೆ.
ಒಂದು ನಿಮಿಷನೂ ಕೂಡ ಅಲ್ಲಿ ನಾವು ನಿಲ್ಲಿಲ್ಲ. ಯಾಕಂದರೆ ಗೊತ್ತಾಗೋಯ್ತು ನಮಗೆ, ಲಕ್ಷೋಪದ ಲಕ್ಷ ಬರ್ತಾನೆ ಇದ್ರಲ್ಲ ಜನಗಳು, ಇಲ್ಲಿ ನಿಲ್ಲಕ್ಕೂ ಜಾಗ ಇರಲ್ಲ ಅನ್ನೋ ಒಂದು ಪರಿಸ್ಥಿತಿ ನಮ್ಗೆ ಗೊತ್ತಾದ ಮೇಲೆ ನಾವು ಸ್ನಾನ ಮಾಡಿದ ತಕ್ಷಣ ಅಲ್ಲಿ ನಿಲ್ಲೋಕ್ಕೆ ಹೋಗಲಿಲ್ಲ.
ಹ್ಞೂ. ಓಕೆ ಓಕೆ. ಹಾಂ.
ಸಿಕ್ದಂಗೆ ನಡ್ಕೊಂಡು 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 ಅಲ್ಲಿ ಯಾರೋ ಪಾಪ ಬೈಕವ್ರು ಸಿಕ್ಕಿದ್ರು. ಆ ಬೈಕವ್ರು ಅದೇ ಟ್ಯಾಕ್ಸಿ, ಬೈಕ್ ಟ್ಯಾಕ್ಸಿ ಉದಾಹರಣೆಗೆ ಅಲ್ಲಿ ಬೈಕ್ ಟ್ಯಾಕ್ಸಿ ಹೆಂಗೆ ಅಂದರೆ ಅವ್ರು ಯಾರು ಪ್ರೊಫೆಷ್ನಲ್ಸ್ ಅಲ್ಲ, ಅಲ್ಲಿ ಲೋಕಲಲ್ಲಿ ವಾಸ ಮಾಡೋಕ್ಕೆ ಬೈಕಲ್ಲಿ ಇಟ್ಕೊಂಡಿರ್ತಾರಲ್ಲ, ಅವರು ಬಿಸ್ನೆಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇವಾಗ.
Okay okay
ತಗೊಂಡು ತಗೊಂಡೋಗಿ ತಗೊಂಡೋಗಿ ಒಂದು ಕಡೆಗೆ ಬಿಡ್ತಾರೆ, ಒಬ್ಬೊಬ್ರ ಹತ್ರ 100 ರೂಪಾಯಿ 200 ರೂಪಾಯಿ ಇಸ್ಕೊತಾರೆ.
okay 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 okay.
ನಮಗೆ ಅಲ್ಲಿಂದ ಬಸ್ಸು ಸಿಗೋ ಜಾಗಕ್ಕೆ ಬಿಡೋಕ್ಕೇ 1200 ರೂಪಾಯಿ ತೊಗೊಂಡ್ರು 6 ಜನಕ್ಕೆ.
ಹ್ಞೂ. ಓ. ಓಕೆ, ಅಂದರೆ ಒಬ್ಬರಿಗೆ 200 ರೂಪಾಯಿ.
200 ರೂಪಾಯಿ ಬಿತ್ತಾ?
ಹಾಂ.
ಹಾಂ, ಆರೇಳು, ಓಕೆ, ಹೌದು, ಆರೇಳು 12, 1200 ರೂಪಾಯಿ.
ಓಕೆ.
ಆ ಥರ ಅಲ್ಲಿಂದ ಹೋಗ್ತೀವಿ, ಅಲ್ಲಿಂದ ಬಸ್ ಇಲ್ಲ.
ಸರ್. ಓಕೆ. ಹ್ಞೂ ಹ್ಞೂ ಹ್ಞೂ.
ಅಲ್ಲಿಂದ ನಮ್ಗೆ ಪಾರ್ಕಿಂಗ್ ಹೋಗೋಕೆ ಬಸ್ ಇಲ್ಲ.
ಓಕೆ.
ಎಷ್ಟೊಂದು ಜನ ಅಲ್ಲೂ ನಿಂತ್ಬಿಟ್ಟಿದ್ದಾರೆ. ಎಷ್ಟೊಂದು ಬಸ್ಸುಗಳಿತ್ತು, ವ್ಯವಸ್ಥೆ ಮಾಡ್ಬೋದಿತ್ತು ನೈಟ್ ಆ್ಯಂಡ್ ನೈಟು.
ಹ್ಞೂ ಹ್ಞೂ ಹ್ಞೂ.
ಈಚೆ ಕಡೆ ಬಂದವರು ಮತ್ತೆ ಅವ್ರವ್ರ ಜಾಗಕ್ಕೆ ಹೋಗೋಕೆ ಆಗ್ತಾ ಇಲ್ಲ.
Okay okay.
ಆ ಥರ ಇದ್ದಾಗ ಏನಾಯಿತು, ನಾವೇನು ಮಾಡ್ಬಿಟ್ಟು ಯಾರೋ ಪಾಪ ಒಬ್ಬ ಕಾರ್ನವನ್ನ ಹಿಡಿದು ಆ ಕಾರ್ನವ್ನು ಕೇಳಿದಷ್ಟು ದುಡ್ಡು ಕೊಟ್ಟು ನಾವು ಕೊನೆಗೆ ನಮ್ಮ ಲೊಕೇಶನ್ ಹಾಕೊಂಡಿದ್ವಲ್ಲ, ನಾವೆಲ್ಲಿ ಕಾರ್ ನಿಲ್ಸಿದ್ದೀವಿ ಅನ್ನೋದನ್ನ ಲೊಕೇಶನ್ ಹಾಕೊಂಡಿದ್ವಿ ನಾವೆಲ್ಲರೂ.
ಹಾಂ ಹಾಂ. ಹ್ಞೂ.
ಆ ಲೊಕೇಶನ್ಗೆ ಕೊನೆಗೆ ಹೋಗಿ ತಲುಪಿ ಅಲ್ಲಿಂದ ಇವಾಗ ಉಜ್ಜಯಿನಿಗೆ ಬಂದು ಶ್ರೀ ಮಹಾಕಾಳೇಶ್ವರನ ದರ್ಶನ ಮಾಡಿಕೊಂಡು ಈಗ ಓಂಕಾರೇಶ್ವರ ಸನ್ನಿಧಿ ಕಡೆ ಹೊರಟಿದ್ದೀವಿ.
Okay okay. ಹ್ಞೂ. Okay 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 sir, okay, thank you very much ಅಲ್ಲಿನ ಪರ್ಫೆಕ್ಟ್ ಮಾಹಿತಿ ಕೊಟ್ಟಿದ್ದಕ್ಕೆ.
ಹ್ಞೂ
ನಾವು ಅಲ್ಲಿ ಕಾಲು ತುಳಿತ ಆಯಿತು, ಹಂಗಾಯಿತು ಹಿಂಗಾಯಿತು, ಒಂದಷ್ಟು ಗಾಬರಿ ಪಡಿಸುವಂತ ವಿಡಿಯೋಸ್ಗಳು ಬರ್ತಾ ಇದಾವೆ.
ಹ್ಞೂ
ಸೊ ಇಲ್ಲಿಂದ ನೆಕ್ಸ್ಟ್ ಹೋಗುವವ್ರಿಗೆ ನೀವೇನು ಸಜೆಷನ್ ಮಾಡ್ತೀರಾ ಸರ್?
ಹೌದೌದು. ಓ, ಇದು ಇಂಪಾರ್ಟೆಂಟ್ ಕ್ವಶನು. ಇದು ಏನು ಗೊತ್ತಾ, ಇವಾಗ ನಾನು ಹೇಳೋದೊಂದು ಏನು ಅಂದರೆ, ಯಾರೇ ಹೊರಡೋರು ಇದ್ರೂ ಮಹಾಕುಂಭದಲ್ಲಿ ಪುಣ್ಯ ಸ್ನಾನ ಅಮೃತ ಸ್ನಾನ ಮಾಡಬೇಕಿದ್ರೆ ದಯವಿಟ್ಟು ಒಂದು ವಾರ ಮರ್ತು ಬಿಡಿ ಅದನ್ನು. ಒಂದು ವಾರ ಮರ್ತೇ ಬಿಡಬೇಕು.
Okay okay
ಒಂದು ವಾರ ಆದಮೇಲೆ ಜನ ಕಡಿಮೆ ಆಗಬಹುದು ಅನ್ನುವಂಥ ಒಂದು ನಿರೀಕ್ಷೆ ಇದೆ. ಈಗಲೂ ಕೂಡ ನಾವು ಬರಬೇಕಾದ್ರೆ ನೋಡಿದ್ವಿ, 80 ಕಿಲೋಮೀಟ್ರ್ ಹಿಂದೆನೇ ತಡೀತಾ ಇದ್ರು. ಅಂದರೆ ಗಾಡಿಗಳನ್ನ ತಡೆದು ತಡೆದು ನಿಲ್ಲಿಸ್ತಾ ಇದ್ರು, ಹೋಗಕ್ಕೆ ಬಿಡ್ತಾ ಇರಲಿಲ್ಲ ಯಾರನ್ನೂ.
okay okay
ಅಷ್ಟು ರಶ್ ಇದೆ. ಯಾರು ಹೊರಡೋ ಥರ ಬೇಡ ಬೇಡ. ತಕ್ಷಣ ಒಂದು ವಾರ ಯಾರೂ ಹೊರಡೋದು ಬೇಡ.
ಹ್ಞೂ
ನಿಮ್ಗೇನಾದರೂ ತುಂಬ ಪರಿಚಯ ಇದ್ದು ಇಲ್ಲಿ UP ಮಂತ್ರಿಗಳು ಆ ಥರ ಏನಾದ್ರು VIPಗಳು ಬೇಕಾದ್ರೆ ಬಂದು ದರ್ಶನ ಮಾಡ್ಬೋದು. VIPಗಳಿಗೆ ಸ್ಪೆಷಲ್ ದರ್ಶನ ಮಾಡುವ ಅವಕಾಶಗಳು ತುಂಬ ಇದೆ ಇಲ್ಲಿ. ನಾವು ನೋಡಿದ್ವಿ, ಅವ್ರಿಗೆ ಸ್ಪೆಷಲ್ ಸೆಕ್ಟರ್ಗಳು ತುಂಬ ಇದೆ.
ಓಕೆ
ಆ ಥರ ಇರೋರು ದೊಡ್ಡ ದೊಡ್ಡ ಶ್ರೀಮಂತರು ಹೋಗ್ಬೋದು ಹೊರತು ನಮ್ಮಂತಹ ನಾರ್ಮಲ್ ಮನುಷ್ಯರು ಇನ್ನೂ ಒಂದು ವಾರ 15 ದಿವಸ ಆ ಕಡೆ ತಲೆ ಎಕ್ಕಿ ಕೂಡ ಮಲಗಬಾರ್ದು.
ಹ್ಞೂ ಹ್ಞೂ ಓಕೆ ಓಕೆ
ಅಷ್ಟು ಜನ ಜಂಗುಳಿ ಅಲ್ಲಿದೆ. ಕೆಲವರೆಲ್ಲ ನಾನು ಕೆಲವು ಮೀಡಿಯಾಗಳಲ್ಲಿ ನೋಡಿದೆ, ರಾಂಗ್ ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾರೆ. ದೊಡ್ಡ ದೊಡ್ಡವರೇ ಇಲ್ಲಿ ಬರ್ಬೋದು, ಆರಾಮಾಗಿ ಬರ್ಬೋದು, ಹಂಗಲ್ಲ ಅಲ್ಲಿ.
ಹ್ಞೂ ಹ್ಞೂ
ಯಾಕಂದರೆ ಮಕ್ಕಳು ಮರಿ ಜೊತೆ ಬರೋರು ತುಂಬ ಪ್ರಾಬ್ಲಮ್ ಅನುಭವಿಸ್ಬೇಕಾಗತ್ತೆ, ತೊಂದರೆಗಳನ್ನ ಅನುಭವಿಸ್ಬೇಕಾಗತ್ತೆ.
ಹ್ಞೂ ಹ್ಞೂ
ಕೂಲಾಗಿದ್ದಾಗ ಬನ್ನಿ, ಒಂದು ರೇಂಜ್ಗೆ ತಡ್ಕೊಳ್ಳುತ್ತೆ ಅದು.
ಓಕೆ.
ಲಕ್ಷಾಂತರ ಜನನ ಬೇಕಾದ್ರೆ ತಡ್ಕೊಳ್ಳುತ್ತೆ. ಕೋಟಿ ಕೋಟಿ ಜನನ ಒಂದು 15-20 ಕಿಲೋಮೀಟ್ರ್ ಸುತ್ತಳತೆಯಲ್ಲಿ ಎಲ್ಲಿ ತಡ್ಕೊಳ್ಳೋಕೆ ಸಾಧ್ಯ? 10 ಕೋಟಿ ಜನ ಅಲ್ಲಿ ಬಂದು ಹೋಗಿದ್ದಾರೆ ಅಂದರೆ, ಒಂದು ನೈಟ್ಗೆ 10 ಕೋಟಿ ಜನ ಒಂದು ಕಡೆ ಸೇರ್ತಾರೆ ಅಂದರೆ ಅದು ತಮಾಷೆ ಮಾತೇ ಅಲ್ಲ.
ಹೌದು ಹೌದು ಹೌದು
ಅದು ಜನಸಾಗರ ಅನ್ನೋದು ನಿಜವಾಗ್ಲೂ ಜನಸಾಗರ ನಾವು ನೋಡಿದ್ದು ಅಲ್ಲೇ.
ಹೌದು. Okay okay sir, okay.
ಜನಸಾಗರ ಅಂತ ಹೆಸರನ್ನ ಕೇಳಿದ್ವಿ, ಆ ಜನಸಾಗರ ಹೆಂಗಿರುತ್ತೆ ಅಂತ ನಾವು ನೋಡಿದ್ದೇ ಮಹಾಕುಂಭಮೇಳ ಪ್ರಯಾಗ್ರಾಜ್ನಲ್ಲಿ.
ಹ್ಞೂ ಹ್ಞೂ okay okay sir, okay, thank you very much sir ನಮ್ಮ ಜೊತೆ ಮಾತಾಡಿದ್ದಕ್ಕೆ.
Thank you brother, thank you so much, thank you so much. Okay okay okay, thank you. Okay.